Hi, hello, welcome back to my YouTube channel Pallavi Gowda Kannada vlogs. ಭಾನುವಾರ ಸಂಡೇ ಸ್ಪೆಷಲ್. ಇವತ್ತು ನೈಟು Chicken biryani ಮತ್ತು chiken green masala ಮಾಡೋಣ ಅಂತ, ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಈ ವ್ಲಾಗ್ನ ನಿಮ್ಗಳ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಹಾಗೇನೇ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಹೇಗೆ ಅನ್ನಿಸ್ತಂತ ಕಮೆಂಟ್ ಮಾಡಿ. ನೀವು ಅಷ್ಟೇ ಮನೇಲಿ ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ವಿಡಿಯೋನ ಫುಲ್ ನೋಡಿ, ಹೇಗೆ ಅನ್ನಿಸ್ತಂತ ಕಮೆಂಟ್ ಮಾಡಿ. ಹಾಗಿದ್ರೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬಿರಿಯಾನಿಗೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್ ಬಂದು ಒಂದು 4 ಪೀಸು ಚಕ್ಕೆ, ಕಸ್ತೂರಿ ಮೇಥಿ 1 ಟೇಬಲ್ ಸ್ಪೂನ್ ಆಗುವಷ್ಟು. ಇಲ್ಲಿ ನಾನು ಮೀಡಿಯಮ್ ಸೈಜ್ 2 ಈರುಳ್ಳಿನ ಉದ್ದುದ್ದ ಹೆಚ್ಚಿಟ್ಕೊಂಡಿದ್ದೀನಿ. 2 ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಮೀಡಿಯಮ್ ಸೈಜ್ ಟೊಮೊಟೊ, ಹಾಗೆಯೇ ಒಂದು ಪಲಾವ್ ಎಲೆ, 2 ಏಲಕ್ಕಿ, ಒಂದು 3 ಲವಂಗ, ಒಂದು 1/4 ಟೇಬಲ್ ಸ್ಪೂನಷ್ಟು ಅರಿಶಿನ, ಪುದೀನ ಸೊಪ್ಪು ಒಂದು ಹಿಡಿಯಷ್ಟು, ಕೊತ್ತಂಬರಿ ಸೊಪ್ಪು ಒಂದು ಹಿಡಿಯಷ್ಟು. ಇನ್ನು ಅಚ್ಚ ಖಾರದ ಪುಡಿ ಒಂದು 2 ಟೇಬಲ್ ಸ್ಪೂನ್ ಬೇಕಾಗುತ್ತೆ. ಖಾರ ನಿಮಗೆ ಹೇಗೆ ಬೇಕೋ ಹಾಗೆ. ಇನ್ನು ಇಲ್ಲಿ ಒಂದು 1/4 ಕಪ್ಪಷ್ಟು ಮೊಸರು, ಹಾಗೆ ಯಾವುದೇ ಕಂಪ್ನಿದಾದರೂ ಪರವಾಗಿಲ್ಲ, ಒಂದು Chicken biryani ಪೌಡರ್. ಇನ್ನು ಇಲ್ಲಿ ನಾನು ಒಂದು 1/4 kg ಆಗೋಷ್ಟು ಬಾಯ್ಲರ್ ಚಿಕನ್ನ ತೊಗೊಂಡಿದ್ದೀನಿ. ಮಾಡ್ತಾ ಇರೋದು ಇಬ್ಬರಿಗೆ ಆಗಿರೋದ್ರಿಂದ ಒಂದು 1/4 kg ಅಷ್ಟೇ ಸಾಕು. ಇನ್ನು ಒಂದು ಕಪ್ಪಷ್ಟು ಇಲ್ಲಿ ಬುಲೆಟ್ ರೈಸನ್ನು ತೊಗೊಂಡು ಚೆನ್ನಾಗಿ ವಾಶ್ ಮಾಡಿ ಒಂದು 10 ಮಿನಿಟ್ಸಷ್ಟು ನೆನೆಸಿಟ್ಟಿದ್ದೆ. ಸೊ ಇವಾಗ ನೀರೆಲ್ಲ ಸಪ್ರೇಟ್ ಮಾಡಿದ್ದೀನಿ. ಹಾಗಿದ್ರೆ ಬನ್ನಿ ಪಟಾಪಟ್ ಅಂತ ಬಿರಿಯಾನಿನ ರೆಡಿ ಮಾಡೋಣ. ನಾನು ಮಾಡ್ತಾ ಇರೋ ಬಿರಿಯಾನಿ ರೆಸಿಪಿನ ಆದಷ್ಟು ಓಪನ್ನಲ್ಲೇ ಮಾಡಬೇಕು. ಕುಕ್ಕರಲ್ಲೆಲ್ಲ ಮಾಡಿದ್ರೆ ಸ್ವಲ್ಪ ಟೇಸ್ಟು ವೇರಿ ಆಗ್ಬೋದು ಅಷ್ಟೇ. ಇನ್ನು ನೋಡಿ, ಈ ಥರ ಓಪನ್ನಾಗಿ ಒಂದು ಪಾತ್ರೆನ ಇಟ್ಕೊಳ್ಳಿ. ಅದಕ್ಕೆ ಒಂದು 3 ಟೇಬಲ್ ಸ್ಪೂನಷ್ಟು ಆ ಎಣ್ಣೆನ ಹಾಕಿ, ಆ ಎಣ್ಣೆ ಕಾದ್ಮೇಲೆ ಪಲಾವ್ ಸ್ಪೈಸಸ್ ಅಂತ ಅಂದರೆ ಲವಂಗ, ಪಲಾವ್ ಎಲೆ, ಮರಾಠಿ ಮೊಗ್ಗು, ಚಕ್ಕೆ, ಏಲಕ್ಕಿ, ಸ್ವಲ್ಪ ಒಂದು 1/4 ಟೇಬಲ್ ಸ್ಪೂನಷ್ಟು ಕಸ್ತೂರಿ ಮೇಥಿನ ಉದುರಿಸ್ಕೊಳ್ಳಿ. ಇನ್ನು ಅದೊಂದು 2 ಸೆಕೆಂಡ್ ಆದಮೇಲೆ ಉದ್ದುದ್ದ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿನ ಸೇರಿಸ್ಕೊಳ್ಳಿ. ಅದು ನೀಟಾಗಿ ಸ್ವಲ್ಪ ಫ್ರೈ ಆಗಬೇಕು ಚೆನ್ನಾಗಿ. ಇನ್ನು ನಾನು ಮಾಡ್ತಿರೋ ಬಿರಿಯಾನಿಗೆ ಯಾವುದೇ ಥರ ಮಸಾಲೆ ಐಟಮ್ನ ರುಬ್ಬಿ ಎಲ್ಲ ಹಾಕ್ತಾಯಿಲ್ಲ. ರುಬ್ಬಿ ಮಾಡೋದಾಗಿದ್ದಿದ್ರೆ, ಮಸಾಲೆಗಳನ್ನ ರುಬ್ಕೊಂಡು ಆಮೇಲೆ ಒಗ್ಗರಣೆ ಹಾಕಿ ಮಾಡೋದಾಗಿದ್ದಿದ್ರೆ ಕುಕ್ಕರಲ್ಲೇ ಮಾಡ್ಬೋದಿತ್ತು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಈ ಥರ ಓಪನಲ್ಲೇ ಮಾಡಬೇಕು ಈ ಬಿರಿಯಾನಿನ ಅಂತೇಳಿ. ನೋಡಿದ್ರಲ್ವ, ಈರುಳ್ಳಿ ಅಷ್ಟು ಸಾಫ್ಟಾಗಿ ಕಲರ್ ಚೇಂಜ್ ಆದಮೇಲೆ ಒಂದು 2 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿನ ಹಾಕಿ ಅದನ್ನು ಅಷ್ಟೇ ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಪುದೀನ ಸೊಪ್ಪು ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ನೀವು ಪುದೀನ ಸೊಪ್ಪನ್ನ ಇಷ್ಟಪಡೋದಾದರೆ, ಆ ಫ್ಲೇವರ್ನ ಇಷ್ಟಪಡೋದಾದರೆ ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟಿಗೆ. ಇದಕ್ಕೆ ಮೇಯ್ನ್ ಬಂದು ಪುದೀನ ಸೊಪ್ಪೆ ಜಾಸ್ತಿ ಇರಬೇಕು. ಸೊ ನಮ್ಮ ಮನೇಲಿ ಇಷ್ಟ ಆಗೋದಿಲ್ಲ ಫ್ಲೇವರ್ ಅಂತೇಳಿ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಇನ್ನು ನೋಡಿ, ಈ ಥರ ಫ್ರೈ ಆಗಬೇಕು ಫುಲ್ಲು ಸೊಪ್ಪೆಲ್ಲ ಬಾಡಿದ ಥರ ಮತ್ತು ಈರುಳ್ಳಿ ಎಲ್ಲ ಚೆನ್ನಾಗಿ ರೋಸ್ಟ್ ಆಗಿದೆ ಅನ್ನುವಾಗ ಇಲ್ಲಿ 2 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ತೊಗೊಂಡಿದ್ದೀನಿ ನಾನು. ಹಾಗೆಯೇ ಒಂದು ಪ್ಯಾಕ್ ಫುಲ್ಲು Chicken biryani ಮಸಾಲೆನ ಸೇರಿಸ್ಕೊತಾ ಇದ್ದೀನಿ. ಇವೆರಡನ್ನೂ ಒಟ್ಟಿಗೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಏನಾದರೂ ನಿಮಗೆ ಎಣ್ಣೆ ಕಡಿಮೆ ಅನ್ನಿಸ್ತು ಮಸಾಲೆಗೆ ಅನ್ನೋದಾದರೆ ಸ್ವಲ್ಪ ಸೇರಿಸ್ಕೊಳ್ಳಿ, ಏನಾಗೋದಿಲ್ಲ.
ನೋಡಿ, ಈ ಥರ ಸೈಡಲ್ಲೆಲ್ಲ ಆಯಿಲ್ ಬಿಡ್ತಾ ಬರುತ್ತೆ. ಆವಾಗ ಒಂದು ಟೊಮೊಟೊ, ಏನು ಮೀಡಿಯಮ್ ಸೈಜ್ ಟೊಮೊಟೊ ಹೆಚ್ಕೊಂಡಿರ್ತೀವಲ್ವ, ಅದನ್ನು ಸೇರಿಸಿದ್ರೆ ಸಾಕು. ಇನ್ನು ಆ ಟೊಮೊಟೊ ಕೂಡ ಅಷ್ಟೇ ಆ ಮಸಾಲೆಗಳ ಜೊತೆ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು. ಆ ಟೊಮೊಟೊ ಬಾಯಿಗೆ ಸಿಗೋದು ಆ ಥರ ಆದರೆ ಬಿರಿಯಾನಿ ನಿಜವಾಗ್ಲೂ ಚೆನ್ನಾಗಿ ಅನಿಸಲ್ಲ. ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ಫುಲ್ಲು ಚೆನ್ನಾಗಿ ಟೊಮೊಟೊನ ಬೇಯಿಸ್ಕೊಳ್ಳಿ. ಆ ಫ್ರೈ ಮಸಾಲೆ ಒಳಗಡೆನೆ ಫುಲ್ ಚೆನ್ನಾಗಿ ಬೆಂದಿದೆ ಅಂತ ಗೊತ್ತಾದ ಮೇಲೆ 1 ಟೇಬಲ್ ಸ್ಪೂನಷ್ಟು, ಚಿಕ್ಕ ಸ್ಪೂನಲ್ಲಿ 1 ಟೇಬಲ್ ಸ್ಪೂನಷ್ಟು ಅರಿಶಿನ ಸೇರಿಸ್ಕೊಳ್ಳಿ. ಇಲ್ಲಿ ಯಾವುದೇ ರೀತಿ ರುಬ್ತಾ ಇಲ್ವಲ್ಲ, ಹಾಗಾಗಿ ಮಸಾಲೆಗಳೆಲ್ಲ ಆದಷ್ಟು ಚೆನ್ನಾಗಿ ಫ್ರೈ ಆಗಬೇಕು. ಆದಷ್ಟು ಮಿಕ್ಸಲ್ಲಿ ರುಬ್ಬಿರ್ತೀವಲ್ಲ, ಒಂದು ಸ್ವಲ್ಪ ಗಟ್ಟಿ ತರಿ ತರಿ ಥರ ಅಷ್ಟು ಇದು ಎಣ್ಣೆಲೆ ಓಪನಲ್ಲೇ ಬೇಯಬೇಕು. ನೋಡ್ತಾ ಇದ್ದೀರಲ್ವ, ಮಸಾಲೆ ಎಲ್ಲ ಚೆನ್ನಾಗಿ ಬೆಂದು ಎಣ್ಣೆ ಸೈಡಲ್ಲೆಲ್ಲ ಬಿಡ್ತಾ ಇದೆ. ಇವಾಗ ನಾವೇನು ನೀಟಾಗಿ ತೊಳೆದಿಟ್ಟಿರ್ತೀವಲ್ವ ಚಿಕನ್ನ ಸೇರಿಸ್ಕೊಳ್ಳಿ. ಆದಷ್ಟು ಚಿಕನ್ನಲ್ಲಿ ನೀಟಾಗಿ ನೀರನ್ನ ಸೋರಿಸಿ ಆಮೇಲೆ ಒಂದು ಸ್ವಲ್ಪ ಡ್ರೈ ಆದಾಗಲೇ ಹಾಕಿ. ಅದಕ್ಕೇ ಏನೇ ಮಾಡುವಾಗ ಒಂದು ಹಾಫ್ ಆನ್ ಅವರ್ ಚಿಕನ್ನ ತೊಳೆದು ಡ್ರೈ ಆಗೋದಕ್ಕೆ ಬಿಟ್ಬಿಡಬೇಕು. ಇನ್ನು ಚಿಕನ್ ಹಾಕಿದ್ಮೇಲೆ ಒಂದು 2-3 ಸತಿ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಮಸಾಲೆ ಜೊತೆ ಚಿಕನ್ನ ಏನು ಅರ್ಧ ಕಪ್ಪಷ್ಟು ಮೊಸರನ್ನ ತೊಗೊಂಡಿರ್ತೀವಿ ಅದನ್ನು ಸೇರಿಸಿ ಒಂದು ಆ ಕಡೆ ಈ ಕಡೆ ಒಂದು 2-3 ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಚಿಕನ್ ಪೀಸ್ಗಳಿಗೂ ಮಸಾಲೆ ಹಿಡಿಯೋ ಥರ ಮಿಕ್ಸ್ ಮಾಡಿದ್ಮೇಲೆ ಲಿಡ್ನ ಕ್ಲೋಸ್ ಮಾಡಿ ಒಂದು 5 ಮಿನಿಟ್ಸ್ ಹಾಗೇ ಬಿಟ್ಬಿಡಿ. ಅದು ಚಿಕನ್ ನೋಡಿ ಈ ಥರ ಚೆನ್ನಾಗಿ ಬೆಂದು ಎಣ್ಣೆ ಎಲ್ಲ ಮೇಲೆ ಚಿಕನ್ ಮೇಲೆ ಸೈಡಲ್ಲೆಲ್ಲ ಈ ಥರ ಬಿಡ್ತಾ ಇರುತ್ತೆ. ಇಷ್ಟಾದರೆ ಸಾಕು. ಇಷ್ಟಾದ ಮೇಲೆ ಮೇಲ್ಗಡೆ ಏನು ಕೊತ್ತಂಬರಿ ಸೊಪ್ಪನ್ನ ಕುದಿಟ್ಕೊಂಡಿರ್ತೀವಲ್ವ, ಒಂದು ಇಡೀ ಆಗೋಷ್ಟು ಅದನ್ನು ಉದುರಿಸ್ಕೊಂಡು ಅದನ್ನು ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
Our hearts beat to the city street.
ನಾನು ಈ ಒಂದು ಕಪ್ಪಲ್ಲಿ 1 ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ. ನಾನಿಲ್ಲಿ ಇಬ್ಬರಿಗೆ ಮಾಡ್ತಿರೋದ್ರಿಂದ ನನಗೆ 1 ಕಪ್ಪು ಸಾಕಾಗುತ್ತೆ. ಸೊ 1 ಕಪ್ ಅಕ್ಕಿಗೆ ನಾನಿಲ್ಲಿ 2 ಕಪ್ ನೀರನ್ನ ಸೇರಿಸ್ಬೇಕು. ಆ ಥರ ಮೆಜರ್ಮೆಂಟಲ್ಲೇ ತೊಗೋಬೇಕು. ಈ ಥರನೇ ಮೆಜರ್ಮೆಂಟಲ್ಲಿ ತೊಗೊಂಡಾಗ ಚೆನ್ನಾಗಿ ಅನ್ನ ಒಂದು ಸಮವಾಗಿ ಬೇಯುತ್ತೆ. ಸೊ ನೋಡಿ, 2 ಕಪ್ ಆಯಿತು. ಬಿರಿಯಾನಿ ಮಾಡುವಾಗ ಇಲ್ಲಿ ಮೆಜರ್ಮೆಂಟ್ ತುಂಬಾ ಮುಖ್ಯ ಆಗುತ್ತೆ. ಏನಕ್ಕೆ ಅಂದರೆ ಎಷ್ಟು ನಾವು ಅಕ್ಕಿ ತೊಗೋತೀವಿ ಅದೇ ಒಂದು ಕಪ್ಪು ಅಥವಾ ಬೌಲಲ್ಲಿ ನೀರನ್ನು ಸಹ ಮೆಜರ್ ಮಾಡಿ ಹಾಕಬೇಕಾಗುತ್ತೆ. ಸೊ ಅದನ್ನು ಮರಿಬಾರ್ದು. ಇನ್ನು ನೋಡಿ, ನೀರು ಸೇರಿಸಿದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಒಂದು ಸತಿ ಲಿಡ್ನ ಕ್ಲೋಸ್ ಮಾಡಿ ಆ ಥರ ಚೆನ್ನಾಗಿ ಕುದಿ ಬರ್ತಾ ಇದೆ ಅನ್ನುವಾಗ ಅಕ್ಕಿನ ಸೇರಿಸ್ಕೊಳ್ಳಿ. ಅಕ್ಕಿನ ಸೇರಿಸಿದ ತಕ್ಷಣ ಫುಲ್ಲೆಲ್ಲ ಮಿಕ್ಸ್ ಮಾಡೋ ಥರ ಮಾಡಿಬಿಡಿ, ಸೈಡಿಂದ ಮಾಡಿ. ಏನಕ್ಕೆ ಅಂತ ಅಂದರೆ ಒಂದು 10 ಮಿನಿಟ್ಸ್ ಅಕ್ಕಿನ ನೆನೆಸಿಟ್ಟಿರ್ತೀವಿ. ಸೊ ಹಾಕಿದ ತಕ್ಷಣ ಏನಾಗುತ್ತೆ, ಅಕ್ಕಿ ಬ್ರೇಕ್ ಆಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಸೈಡಿಂದ ಒಂದು 2-3 ಸರಿ ಈ ಥರ ಮಾಡಿ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 10 ಮಿನಿಟ್ಸ್ ಬಿಟ್ಟು ನೋಡಿದ್ರೆ ನೋಡಿ ಇಷ್ಟು ಅನ್ನ ಆಗಿರುತ್ತೆ. ಇಷ್ಟಾದರೆ 3/4% ಬಿರಿಯಾನಿ ರೆಡಿಯಾಗಿದೆ ಅಂತ ಹೇಳರ್ತಾನೆ. ಇನ್ನು ಇದನ್ನು ಒಂದು ಸತಿ ಅದನ್ನು ಲಿಡ್ಡ ತೆಗೆದ್ಮೇಲೆ ಒಂದು ಸತಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಮತ್ತೆ ಮೇಲೆ ಒಂದು ಭಾರವಾಗಿರುವಂಥ ಒಂದು ಪಾತ್ರೆಯಲ್ಲಿ ನೀರು ಅಥವಾ ಏನಾದರೂ ಭಾರವಾಗಿರೋದನ್ನು ಹೇರ್ಬಿಟ್ಟು ಲೋ ಫ್ಲೇಮಲ್ಲಿ ಒಂದು 5 ಮಿನಿಟ್ಸ್ ಬಿಡಿ. ಆಮೇಲೆ ಒಂದು 5 ಮಿನಿಟ್ಸ್ ಆದಮೇಲೆ ಆಫ್ ಮಾಡಿ ಗ್ಯಾಸ್ನ ಒಂದು 2 ಮಿನಿಟ್ಸ್ ಹಂಗೆ ಬಿಟ್ಬಿಡಿ. ಅದು ನೀಟಾಗಿ ದಮ್ ಕಟ್ಟಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿರುತ್ತೆ. ಒಂದು ಸತಿ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಹೇಗೆ ಅನ್ನಿಸ್ತು ಅಂತ ಹೇಳಿ. ಬಿರಿಯಾನಿ ಮಾಡೋದಕ್ಕೆ ಮೇಯ್ನ್ ಬೇಕಂದರೆ ಪೇಷನ್ಸು. ಅದ್ರ ಮುಂದೆ ನಿಂತು ಅಷ್ಟೇ ತಾಳ್ಮೆಯಾಗಿ ಮಾಡಿದ್ರೆ ಮಾತ್ರ ಬಿರಿಯಾನಿ ಚೆನ್ನಾಗಿ ಬರುತ್ತೆ. ಇನ್ನು ನಾನು ಇಲ್ಲಿ chiken green masala ಮಾಡೋದಕ್ಕೆ ಮಸಾಲೆನ ರೆಡಿ ಮಾಡ್ಕೊತಾ ಇದ್ದೀನಿ. ನಾನೊಂದು 3/4 kg ಚಿಕನ್ಗೆ ಗ್ರೀನ್ ಮಸಾಲಾನ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು 3 ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಈ ಥರ ಬಿಡಿಸಿದ್ದೀನಿ. ಆಮೇಲೆ ಒಂದು 15 ಮೆಣಸಿನ್ಕಾಯಿ, ಅಂದರೆ ಇವು ಸ್ವಲ್ಪ ಖಾರ ಇಲ್ಲ, ಸೊ ಅದಕ್ಕೋಸ್ಕರ 15 ಮೆಣಸಿನ್ಕಾಯಿ. ತುಂಬ ಖಾರ ಇದ್ದರೆ ಒಂದು ಸ್ವಲ್ಪ ಕಡಿಮೆ ಮಾಡಿ. ನಾವು ಖಾರನ ಜಾಸ್ತಿ ತಿನ್ನೋದ್ರಿಂದ ನಾವು ಒಂದು 15 ಮೆಣಸಿನ್ಕಾಯಿನ ಇಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇನ್ನು ಒಂದು 2 ಇಂಚಷ್ಟು ಶುಂಠಿನ ಈ ಥರ ಪುಡಿ ಮಾಡಿದ್ದೀನಿ ಕುಟ್ಟಿ. ಏನಕ್ಕೆ ಅಂತಂದರೆ ಜಾರ್ ಸರಿಯಾಗಿ ನುರಿಯೋದಿಲ್ಲ. ಇನ್ನು ನೆಕ್ಸ್ಟು ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಹಾಗೆಯೇ ಒಂದು ಹಿಡಿಯಷ್ಟು ಪುದೀನ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಸೊ ಇಲ್ಲಿ ಪುದೀನ ಸೊಪ್ಪನ್ನ ಜಾಸ್ತಿ ಯೂಸ್ ಮಾಡಿದಷ್ಟು ಫ್ಲೇವರ್ ಚೆನ್ನಾಗಿ ಬಂದಿರುತ್ತೆ ಮತ್ತು ಮಸಾಲನೂ ಚೆನ್ನಾಗಿರುತ್ತೆ. ಆದರೆ ನಮ್ಮ ಮನೇಲಿ ಪುದೀನ ಫ್ಲೇವರ್ ಸ್ವಲ್ಪ ಕಡಿಮೆನೇ ಇಷ್ಟಪಡೋದು, ಅದಕ್ಕೋಸ್ಕರ ಕಡಿಮೆ ಹಾಕ್ಕೊಂಡಿದ್ದೀನಿ. ಇನ್ನು ನಾನು ಇಲ್ಲಿ ಒಂದು 10 ಕಾಳು ಮೆಣಸನ್ನ ಇದ್ರ ಜೊತೆಗೆ ಆ್ಯಡ್ ಮಾಡ್ತಿದ್ದೀನಿ. ಕಾಳು ಮೆಣಸಿನ ಪೌಡರ್ ಇದೆ ಅಂತ ಅಂದರೆ ನೀವು ಡೈರೆಕ್ಟ್ ಚಿಕನ್ ಹಾಕಿದಾಗ 1 ಟೇಬಲ್ ಸ್ಪೂನಷ್ಟು ಕಾಳು ಮೆಣಸಿನ ಪೌಡರ್ನ ಹಾಕ್ಬೋದು. ನಾನಿಲ್ಲಿ ಪೌಡರ್ ಇರಲಿಲ್ಲ, ಸೊ ಕಾಳು ಮೆಣಸನ್ನ ಇದಕ್ಕೆ ಡೈರೆಕ್ಟಾಗಿ ಮಿಕ್ಸಿ ಮಾಡ್ಕೊಳ್ಳೋಣ ಅಂತೇಳಿ ಹಾಕ್ತಾಯಿದ್ದೀನಿ. ಒಂದು 10 ಕಾಳು ಮೆಣಸು ಹಾಕಿದ್ದೀನಿ.
ಇನ್ನು ಇಷ್ಟನ್ನು ಸ್ವಲ್ಪ ನೀರು ಸೇರಿಸ್ಕೋಬೇಕು. ತುಂಬ ನೀರಾದರೆ ಮಸಾಲ ನೀರು ನೀರಾಗ್ಬಿಡುತ್ತೆ. ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಸಣ್ಣದಾಗಿ ನೋಡಿ ಇಷ್ಟು ಈ ಥರ ಪೇಸ್ಟ್ ಮಾಡಿಕೊಂಡ್ರೆ ಸಾಕು. ಇನ್ನು ಒಂದು ಕಡಾಯಿಗೆ 4 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕೊಳ್ಳಿ.
ಕಸ್ತೂರಿ ಮೇಥೆ ಹಾಕಿ ಒಂದು 4 ಲವಂಗ, ಒಂದೆರಡು ಪೀಸು ಚಕ್ಕೆ, ಇಷ್ಟನ್ನು ಸೇರಿಸ್ಕೊಳ್ಳಿ. ಇನ್ನು ನೆಕ್ಸ್ಟ್ ಈ ಥರ ಸಣ್ಣದಾಗಿ, ಉದ್ದುದ್ದ ಬೇಡ, ಸಣ್ಣದಾಗಿ ಒಂದು ಈರುಳ್ಳಿನ ಹೆಚ್ಚಿರೋದನ್ನು ಇದಕ್ಕೆ ಸೇರಿಸ್ಕೊಳ್ಳಿ. ನೀಟಾಗಿ ಇದು ಗೋಲ್ಡನ್ ಬ್ರೌನ್ ಬರೋವರೆಗೂ ಈರುಳ್ಳಿನ ಫ್ರೈ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ವ, ಇಷ್ಟ ಆದರೆ ಸಾಕು. ಫುಲ್ಲೆಲ್ಲ ರೋಸ್ಟ್ ಆಗೋದೇನು ಬೇಡ, ಇಷ್ಟು ಕಲರ್ ಚೇಂಜ್ ಆದರೆ ಸಾಕು ಈರುಳ್ಳಿದು. ಕಲರ್ ಚೇಂಜ್ ಆದಾಗ ಇನ್ನೇನು ತೊಳೆದಿಟ್ಕೊಂಡಿರೋ ಅಂಥ ಚಿಕನನ್ನು ಅದಕ್ಕೆ ಸೇರಿಸ್ಕೊಳ್ಳಿ. ಇವಾಗಲೇ ಸೇರಿಸ್ಕೊಂಡು ಒಂದು ಸತಿ ನೀಟಾಗಿ ಎಲ್ಲದನ್ನು ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ ಈರುಳ್ಳಿ ಜೊತೆ ಮತ್ತು ಎಣ್ಣೆ ಜೊತೆ ಚೆನ್ನಾಗಿ ಚಿಕನ್ನು ಮಿಕ್ಸ್ ಆಗಬೇಕು. ನೋಡಿ, ಇನ್ನು ಇಲ್ಲಿ ನಾನು ಒಂದು ಮೀಡಿಯಮ್ ಸೈಜ್ ಟೊಮೊಟೊನ ಈ ಥರ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಅದನ್ನು ಸಹ ಸೇರಿಸಿ ಒಂದು ಸತಿ ಮಿಕ್ಸ್ ಮಾಡಿ ಲಿಡ್ಡನ್ನು ಕ್ಲೋಸ್ ಮಾಡ್ತಾ ಇದ್ದೀನಿ. ಲೋ ಫ್ಲೇಮಲ್ಲೇ ಇಟ್ಟು ಗ್ಯಾಸ್ನ ಒಂದು 7ರಿಂದ 8 ನಿಮಿಷ ಚೆನ್ನಾಗಿ ಚಿಕನ್ನ ಬೇಯಿಸ್ಕೊಳ್ಳಿ. ನೋಡ್ತಿದ್ದೀರಲ್ವ, ಈ ಥರ ಬೇಯಲಿ, ಅದು ನೀರೆಲ್ಲ ಸೈಡೆಲ್ಲ ನೀರು ಬಿಟ್ಕೊಳ್ಳಿ. ಇವಾಗ ರುಬ್ಬಿರೋ ಅಂಥ ಮಸಾಲಾನ ಸೇರಿಸ್ಕೊಳ್ಳಿ. ಮಸಾಲಾನ ರುಬ್ಬುವಾಗ ಸಣ್ಣದಾಗಿ ರುಬ್ಕೊಳ್ಳಿ, ತರಿ ತರಿ ಆದರೆ ಚೆನ್ನಾಗಿರಲ್ಲ, ಫುಲ್ಲು ಪೇಸ್ಟ್ ಆಗಿರಬೇಕು ಅದು, ಆ ಥರ ರುಬ್ಕೊಳ್ಳಿ. ಒಂದು ಸರಿ ನೀಟಾಗಿ ಮಿಕ್ಸ್ ಮಾಡಿ. ನೆಕ್ಸ್ಟು ಇಲ್ಲಿ ನಾನು ಗರಂ ಮಸಾಲ ಪೌಡರ್ನ ಸೇರಿಸ್ಕೊತಾ ಇದ್ದೀನಿ. ನನಗೆ ಇಲ್ಲಿ 2 ಟೇಬಲ್ ಸ್ಪೂನಷ್ಟು ಗರಂ ಮಸಾಲಾನ ಸೇರಿಸಿದ್ದೀನಿ. ನಿಮ್ಮ ಹತ್ರ ಆವಾಗಲೇ ಹೇಳ್ದಂಗೆ ಕಾಳು ಮೆಣಸಿನ ಪೌಡರ್ ಇದ್ದರೆ ಈಗಲೇ ಕಾಳು ಮೆಣಸಿನ ಪೌಡರ್ನ 1 ಟೇಬಲ್ ಸ್ಪೂನ್ ಸೇರಿಸ್ಕೊಳ್ಳಿ. ಕಾಳು ಮೆಣಸಿನ ಪೌಡರ್ ಇಲ್ಲ ಅಂತಂದರೆ ಅದೇ ಮಸಾಲೆ ರುಬ್ಬುವಾಗ ನಾನು ಹೇಗೆ ಒಂದು 7ರಿಂದ 8 ಕಾಳು ಮೆಣಸನ್ನು ಸೇರಿಸ್ಕೊಂಡು ರುಬ್ಕೊಂಡೆ ಅದೇ ಥರ ರುಬ್ಕೊಂಡ್ರೂ ಪರವಾಗಿಲ್ಲ. ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ. ನಿಮಗೆ ಗ್ರೇವಿ ಜಾಸ್ತಿ ಬೇಕು ಅಂತಂದರೆ ನೀರನ್ನ ಜಾಸ್ತಿ ಸೇರಿಸ್ಕೊಳ್ಳಿ, ಗ್ರೇವಿ ಕಡಿಮೆ ಇರಲಿ ಅಂದರೆ ನೀರು ಕ್ವಾಂಟಿಟಿನ ಕಡಿಮೆ ಮಾಡ್ಕೊಳ್ಳಿ. ನೋಡಿ, ಉಪ್ಪು ಎಲ್ಲ ಸೇರಿಸಿ ಒಂದ್ಸರಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಒಂದು 7ರಿಂದ 8 ನಿಮಿಷ ಚೆನ್ನಾಗಿ ಬೇಯಿಸಿದ್ರೆ chiken green masala ರೆಡಿ ಆಯಿತು. ಬಿರಿಯಾನಿ ಜೊತೆ chicken green masala best combination ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಬಂದಿತ್ತು, ಎರಡೂ ಕೂಡ ಟೇಸ್ಟ್ ತುಂಬ ಚೆನ್ನಾಗಿ ಬಂದಿತ್ತು. ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ ಪ್ಲೀಸ್ ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ, ಹೇಗನ್ನಿಸ್ತು ಅಂತ ಕಮೆಂಟ್ ಕೂಡ ಮಾಡಿ. ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆಯ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವೀಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. Thank you for watching.